ಸಂವಿಧಾನ ಮಾತ್ರ ಅಂತಕ್ಕಂಥದ್ದನ್ನ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ನನ್ನ ಒಂದು ಧರ್ಮ ಅನ್ನೋದು ಯಾವುದಾದ್ರೂ ಇದ್ರೆ ಅದು ಪ್ರಜಾಪ್ರಭುತ್ವ ಧರ್ಮ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಈ ವಿಚಾರಗಳನ್ನ ನಾವು ಈ ದೃಷ್ಟಿಕೋನದಲ್ಲಿ ನೋಡದೇ ಇದ್ರೆ ಈ ಸಮಾಜದಲ್ಲಿ, ಈ ಭಾರತೀಯ ಸಮಾಜದಲ್ಲಿ ಇವತ್ತು ಕೂಡ ಜಾತಿ ವ್ಯವಸ್ಥೆ ಎಷ್ಟು ಕ್ರೂರವಾಗಿ ಇದೆ ಅಂತ ಹೇಳಿದ್ರೆ ಬಹುಶಃ ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸ್ವಾತಂತ್ರ್ಯ ಬಂದು ಇವತ್ತು 78 ವರ್ಷಗಳಾಗಿದೆ. ಸಂವಿಧಾನ ಬಂದು 75 ವರ್ಷಗಳಾಗ್ತಾ ಇದೆ. ಆದರೂ ಕೂಡ ಇವತ್ತಿಗೂ ಕೂಡ ಯಾವ ರೀತಿಯ ದೌರ್ಜನ್ಯಗಳಿದೆ. ಈ ನಿಟ್ಟಿನಲ್ಲಿ ಒನಕೆ ಓಬವ್ವ ಅಂತ ಮಹಿಳೆಯನ್ನ, ಧೀರ ದಿಟ್ಟ ಮಹಿಳೆಯನ್ನ ಸ್ಫೂರ್ತಿಯಾಗಿ ತೆಗೆದುಕೊಳ್ತಾ ಇದ್ರೆ ಖಂಡಿತ ನಾವೆಲ್ಲರೂ ಕೂಡ ಒಂದು ರೀತಿ ನಿಷ್ಕ್ರಿಯರಾಗ್ತೀವಿ, ನಿಶಕ್ತವರ ಏನು ಶಕ್ತಿ ಇಲ್ಲದೆ ಇರೋರಾಗ್ತೀವಿ, ಶಕ್ತಿಹೀನರಾಗ್ತೀವಿ. ಒನಕೆ ಓಬವ್ವ ಅಂದ್ರೆ ಬಹುಶಃ ನಿಮಗೆ 2018ರಲ್ಲಿ ಕಾಣುತ್ತೆ. ಚಿತ್ರದುರ್ಗದಲ್ಲಿ ಓಬವ್ವ ವನಿತೆ ಒನಕೆ ಓಬವ್ವ ಅಂತ ಸಮುದಾಯದಲ್ಲಿ ಹುಟ್ಟಿರೋದಕ್ಕೆ, ಅಂತ ವಂಶಜರಾಗಿರೋದಕ್ಕೆ ನೀವೆಲ್ಲರೂ ಕೂಡ, ನಾವೆಲ್ಲ ಕೂಡ ಹೆಚ್ಚು ಹೆಚ್ಚು ಹೆಮ್ಮೆ ಪಡಬೇಕು ಅಂತಕ್ಕಂಥ ಮಾತನ್ನ ನಾನು ಮೊಟ್ಟ ಮೊದಲಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದರ್ಥ ಮಾಡ್ಕೋಬೇಕು, ಇವತ್ತು ಒನಕೆ ಓಬವ್ವ ಜಯಂತಿ ಇರಬೇಕಾದ ರೀತಿ ಬೇರೆ ಇರಬೇಕಾಗಿತ್ತು. ಈ ಸಭಾಭವನ ತುಂಬಿ ತುಳುಕಬೇಕಾಗಿತ್ತು. ಅದಕ್ಕೆ ಏನೇ ಕಾರಣಗಳಿದ್ರು ಕೂಡ ಒನಕೆ ಓಬವ್ವ ಇವತ್ತು ಛಲವಾದಿ ಸಮುದಾಯದ ಹೆಣ್ಣು ಮಗಳು ಅಂತ ಏನ್ ಮಾತಾಡ್ತಾ ಇದ್ದೀವಿ, ಆ ಹೆಣ್ಣು ಮಗಳ ಒಂದು ಇತಿಹಾಸವನ್ನ, ಚರಿತ್ರೆಯನ್ನ ನಾವು ತಿಳ್ಕೊಳ್ಳದೆ ಇದ್ರೆ ನಾವು ಇತಿಹಾಸಕ್ಕೆ ಅಪಮಾನ ಮಾಡ್ದಂಗಾಗುತ್ತೆ, ಸಮುದಾಯಕ್ಕೆ ಅಪಮಾನ ಮಾಡ್ದಂಗಾಗುತ್ತೆ. ಹಾಗಾಗಿ ಏನು 18ನೇ ಶತಮಾನ ಅಂತ ಏನಿದೆ, ಆ 18ನೇ ಶತಮಾನದಲ್ಲಿ ಸುಮಾರು ಒಂದು 200 ವರ್ಷಗಳ ಹಿಂದೆ ಈ ಒಂದು ಕರ್ನಾಟಕದ ಮಧ್ಯಕಾಲೀನ ಕರ್ನಾಟಕದ ಸಂದರ್ಭದಲ್ಲಿ ಆವಾಗ ಏನಿವತ್ತು ನಾವು ಚಿತ್ರದುರ್ಗ ಅಂತ ಏನ್ ಮಾತಾಡ್ತೀವಿ, ಆ ಚಿತ್ರದುರ್ಗದಲ್ಲಿ ಚಿತ್ರದುರ್ಗ ಅಂದಿದ ತಕ್ಷಣ ಇವತ್ತು ನಮ್ಮ ಕಣ್ಮುಂದೆ ಬರ್ತಕ್ಕಂಥದ್ದು ಒಂದೇ, ಏನು ಅಂತ ಹೇಳಿದ್ರೆ ಆ ಚಿತ್ರದುರ್ಗದ ಕೋಟೆ ಅಂದ್ರೆ ನೆಕ್ಸ್ಟ್ ನಮ್ಗೆ ಕಣ್ಮುಂದೆ ಬರ್ತಕ್ಕಂಥದ್ದು ಅಥವಾ ನಮ್ಗೆ ಕಾಣಿಸ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ವೀರಮದಕರಿ ನಾಯಕ, ಅದನ್ನ ಆಳ್ತಾ ಇದ್ದಂಥ ಪಾಳೆಗಾರ. ಅದನ್ನು ಮೀರಿ ನೆಕ್ಸ್ಟ್ ನಮ್ಗೆ ಕಾಣಿಸ್ತಕ್ಕಂಥದ್ದು ಅಥವಾ ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥ ಚಿತ್ರಣ ಏನು ಅಂತ ಹೇಳಿದ್ರೆ ಅತಿ ಮುಖ್ಯವಾಗಿ ಚಿತ್ರದುರ್ಗ ಅಂದಿದ ತಕ್ಷಣ ಒನಕೆ ಓಬವ್ವ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳು. ಹೆಣ್ಣು ಮಗಳು ಅಂದ್ರೆ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಅಸಾಮಾನ್ಯ ಸಾಧನೆ ಮಾಡಿದಂತ ಒಬ್ಬ ಹೆಣ್ಣು ಮಗಳು ಒನಕೆ ಓಬವ್ವ. ಯಾಕಂತ ಹೇಳಿದ್ರೆ ಇವತ್ತು ನಾವು ಭಾರತೀಯ ಇತಿಹಾಸದಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅನೇಕ ಹೋರಾಟ ಮಾಡಿರ್ತಕ್ಕಂಥದ್ದು ನೋಡ್ತೇವೆ. ಅದರಲ್ಲೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೋದು, ಇವತ್ತು ಝಾನ್ಸಿ ಬಾಯಿ ಲಕ್ಷ್ಮೀಬಾಯಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗ್ಬೋದು, ಕೆಳದಿ ಚೆನ್ನಮ್ಮ, ಈ ರೀತಿ ಅನೇಕ ಜನ ಹೆಣ್ಣು ಮಕ್ಕಳು ಇವತ್ತು ನಾವು ಇತಿಹಾಸ ನೋಡ್ತೀವಿ, ಅವರು ಯುದ್ಧ ಮಾಡಿದ್ದಾರೆ, ಅನೇಕ ಶತ್ರು ಸೈನಿಕರನ್ನು ಎದುರಿಸಿದ್ದಾರೆ, ಬ್ರಿಟಿಷರನ್ನು ಎದುರಿಸಿದ್ದಾರೆ. ಇವ್ರಿಗೆಲ್ಲ ಕೂಡ ಒಂದು ತಿಳ್ಕೊಬೇಕು ನಾವು, ಇವರೆಲ್ಲರಿಗೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗ್ಬೋದು, ಅಥವಾ ಕೆಳದಿ ಚೆನ್ನಮ್ಮ, ಈ ರೀತಿ ಅನೇಕ ಜನ ಹೆಣ್ಣು ಮಕ್ಕಳು ಏನಿದ್ದಾರೆ, ಅವ್ರಿಗೆಲ್ಲ ಕೂಡ ಒಂದು ಜಾತಿ ಅಂತಕ್ಕಂಥ ಬಹುದೊಡ್ಡ ಶಕ್ತಿ ಇತ್ತು ಅವರಿಂದ. ಆದ್ರೆ ವೀರವನಿತೆ ಓಬವ್ವ ಏನಿದ್ದಾಳೆ, ಆಕೆಗೆ ಯಾವುದೇ ಒಂದು ಜಾತಿಯ ಒಂದು ಬಲಿಷ್ಠವಾದ ಜಾತಿಯ ಬೆಂಬಲ ಇರಲಿಲ್ಲ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅಂದ್ರೆ ಅತ್ಯಂತ ತಪ್ಪಲಿ ಸಮುದಾಯದಲ್ಲಿ ಹುಟ್ಟಿ, ಅತ್ಯಂತ ತಳ ಸಮುದಾಯದಲ್ಲಿ ಹುಟ್ಟಿ, ನಿಮ್ನ ವರ್ಗದಲ್ಲಿ ಹುಟ್ಟಿ, ಇವತ್ತು ಯಾವುದೇ ಕತ್ತಿ ಗುರಾಣಿಗಳಿಲ್ದೇನೆ, ಯುದ್ಧದ ಕೌಶಲ್ಯಗಳಿಲ್ದೇನೆ, ಯಾವುದೇ ರಾಜಮನೆತನದ ಇತಿಹಾಸ ಇಲ್ದೇನೆ, ಅದರ ಬೆಂಬಲ ಇಲ್ದೇನೆ ಒಬ್ಬ ಸಾಮಾನ್ಯ ಛಲವಾದಿ ಸಮುದಾಯದ ಹೆಣ್ಣು ಮಗಳು ಆ ಒಂದು ಕೋಟೆಯ ರಕ್ಷಣೆಯನ್ನು ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ 1754ರಿಂದ ಹಿಡಿದು 1799ರವರೆಗೂ ಏನು ವೀರ ಮದಕರಿ ನಾಯಕ ಅಂತಕ್ಕಂಥ ಪಾಳೆಗಾರ, ಒಬ್ಬ ಬೇಡ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಪಾಳೆಗಾರ, ಆ ವ್ಯಕ್ತಿ ಆ ಒಂದು ಕೋಟೆಯನ್ನು ಆಳ್ತಾ ಇರ್ತಾನೆ. ಅದು ಏಳು ಸುತ್ತಿನ ಕೋಟೆ. ಆಗಲೇ ಹಾಡಲ್ಲಿ ಹಾಡ್ತಾ ಇದ್ರು ಏನಂತ, ಏಳು ಸುತ್ತಿನ ಸಿಡಿಲಿಗೂ ಬೆದರದಂತ ಉಕ್ಕಿನ ಕೋಟೆ ಅಂತ. ಆ ಕಲ್ಲಿನ ಕೋಟೆ ಹೇಗಿತ್ತು ಅಂತ ಹೇಳಿದ್ರೆ ಸಿಡಿಲಿಗೂ ಕೂಡ ಭಯ ಆಗ್ತಾ ಇತ್ತಂತೆ. ಆ ಮಟ್ಟಿಗೆ ಇತ್ತಂತ ಒಂದು ಕೋಟೆಯನ್ನ ಏನು ವೀರ ಮದಕರಿ ನಾಯಕ ಆಳ್ತಾ ಇದ್ದ. ಏನು ಚಿತ್ರದುರ್ಗದ ಪಾಳೆಗಾರರಲ್ಲಿ ಅತ್ಯಂತ ಕೊನೆಯ ಒಂದು ಆಡಳಿತ ಯಾರ್ದಿತ್ತು, ಆ ಕೊನೆಯ ಆಡಳಿತಗಾರ ಯಾರು ಅಂದ್ರೆ ವೀರ ಮದಕರಿ ನಾಯಕ. ಅವನು ಆಳ್ತಾ ಇದ್ದ. ಅವನು ಆಳ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮದ್ದ ಹನುಮಪ್ಪ ಅಂತಕ್ಕಂಥ ಒಬ್ಬ ಪಹರೆ, ಪಹರೆ ಅಂದ್ರೆ ಕಾವಲು ಕಾಯ್ತ, ಕೋಟೆ ಕಾವಲು ಕಾಯ್ತಕ್ಕಂಥನು, ಅವರು ಆ ಜೊತೆಗೆ ಕಹಳೆಯನ್ನು ಊದಿ ಏನು ಕೆಲಸ ಮಾಡ್ತಾ ಇದ್ದಂಥ ಒಂದು ಕೋಟೆಯಲ್ಲಿ ಮದ್ದ ಹನುಮಪ್ಪ ಅಂತಕ್ಕಂಥ ವ್ಯಕ್ತಿ ಏನಿದ್ರು, ಆ ವ್ಯಕ್ತಿಯ ಹೆಂಡತಿಯೇ, ಧರ್ಮಪತ್ನಿಯೇ ಒನಕೆ ಓಬವ್ವ. ಒನಕೆ ಓಬವ್ವ ಇತಿಹಾಸವನ್ನ ನಾವು ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡೋದೇ ಆದ್ರೆ.